ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Kanakadasara Jayanti ಕುರಿತು ಸರಳ ಪುಟ್ಟ ಭಾಷಣವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಪ್ರತಿ ವರ್ಷ ನವೆಂಬರ್ 18ರಂದು ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ದಾಸಶ್ರೇಷ್ಠ kanakadasaru ಸಾಕಷ್ಟು ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಯಾವೆಲ್ಲ ವಿಷಯಗಳನ್ನು ನೀವು ನಿಮ್ಮ ಭಾಷಣದಲ್ಲಿ ಸೇರಿಸ್ಕೋಬೇಕಾಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಇಲ್ಲಿ ನಾನು ಒಂದು ಕೀರ್ತನೆಯನ್ನು ತಗೊಂಡಿದ್ದೀನಿ. ಪುರಂದರದಾಸರ ಅದ್ಭುತ ಕೀರ್ತನೆ ಇದು. ಇದನ್ನು ಹಾಡಬಹುದು ಅಥವಾ ನೀವು ಹಾಗೆ ಹೇಳಲೂಬಹುದು. ನಾನು ನಿಮಗೆ ಹೇಳುವುದನ್ನು ಕೂಡ ಹೇಳ್ಕೊಡ್ತೀನಿ, ಹಾಗೆ ಹಾಡುವುದು ಹೇಗೆ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ನೀವು ಯಾವ ವೇಯಲ್ಲಿ ನಿಮಗೆ ಇಷ್ಟ ಆಗುತ್ತೋ ಆ ಥರ ನೀವು ತಗೋಬಹುದು ಇದನ್ನು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಇಲ್ಲಿ ವಚನವನ್ನು, ಕೀರ್ತನೆಯನ್ನು ಹೇಳೋದು ಹೇಗೆ ಅಂತ ನೋಡಿದ್ವಿ. ಈಗ ಇದನ್ನೇ ಹಾಡೋದು ಹೇಗೆ ಅಂತ ನೋಡೋಣ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಬಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಬಕುತಿ, ವ್ಯರ್ಥವಾಯಿತು ಬಕುತಿ, ವ್ಯರ್ಥವಾಯಿತು ಬಕುತಿ. ಹೀಗೆ ಹೇಳಬಹುದು ಅಥವಾ ಆಡಬಹುದು. ನಂತರ ಪುರಂದರದಾಸರ ಈ ಕೀರ್ತನೆಯ ಅರ್ಥ, ಈ ಸಾಲುಗಳು ಗುರುವಿಗೆ ನಮ್ಮ ಸಂಸ್ಕೃತಿಯಲ್ಲಿ ನೀಡಿರುವ ಮಹತ್ವವನ್ನು ತಿಳಿಸುತ್ತದೆ. ಒಬ್ಬ ಮನುಷ್ಯ ಗುರುವಿನ ಮಾರ್ಗದರ್ಶನವಿಲ್ಲದೆ ಸರಿಯಾದ ಹಾದಿಯಲ್ಲಿ ಸಾಗಿ ಆತ್ಮೋನ್ನತಿ ಹೊಂದಲಾರ. ಗುರು ಮುಖೇನ ಕಲಿಯದ ವಿದ್ಯೆ ಅಪೂರ್ಣ. ಅಂತಹ ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಅಂತಹ ಗುರುವಿಗೆ ವಂದಿಸುತ್ತಾ ದಾಸರ ಈ ಸಭೆಯಲ್ಲಿ ಆಸೀನರಾಗಿರುವ ಗಣ್ಯಾತಿ ಗಣ್ಯರೇ, ಪೂಜ್ಯ ಮಹನೀಯರೇ, ಎಲ್ಲ ಹಿರಿಯರೇ, ಕನಕದಾಸರ ಭಕ್ತ ಮಹಾಶಯರೇ, ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳು. ನೋಡಿ, ಎರಡನೇ ಸ್ಟೆಪ್ ಏನು ಹೇಳಬೇಕು? ಪುರಂದರದಾಸರ ಈ ಕೀರ್ತನೆಯ ಅರ್ಥವನ್ನ ಹೇಳ್ತಾ ಇದ್ದೀವಿ. ಸಾಲುಗಳ ಅರ್ಥವನ್ನ ಕೂಡ ಹೇಳಕ್ಕೆ ಹೊರಟಿದ್ದೀವಿ ನಾವಿಲ್ಲಿ. ಈ ಸಾಲುಗಳು ಗುರುವಿಗೆ ನಮ್ಮ ಸಂಸ್ಕೃತಿಯಲ್ಲಿ ನೀಡಿರುವ ಮಹತ್ವ ಎಂತಹದ್ದು ಅನ್ನೋದು ತಿಳಿಸುತ್ತೆ. ಯಾವುದು? ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನ್ನೋದಿದರೇನು ವ್ಯರ್ಥವಾಯಿತು ಬಕುತಿ ಅನ್ನೋ ಒಂದು ಕೀರ್ತನೆಯ ಮಹತ್ವ ನಮ್ಮ ಸಂಸ್ಕೃತಿಯಲ್ಲಿ ಗುರುವಿಗೆ ನೀಡಿರುವಂತಹ ಮಹತ್ವವನ್ನು ತಿಳಿಸಿಕೊಡುತ್ತೆ ಅಂತ. ಒಬ್ಬ ಮನುಷ್ಯ ಗುರುವಿನ ಮಾರ್ಗದರ್ಶನ ಇಲ್ಲದೆ ಸರಿಯಾದ ಹಾದಿಯಲ್ಲಿ ಸಾಗಿ ಆತ್ಮೋನ್ನತಿಯನ್ನು ಹೊಂದಲಾರ.
ಗುರು ಮುಖೇನ ಕಲಿಯದ ವಿದ್ಯೆ ಯಾವಾಗೂ ಕೂಡ ಅಪರಿಪೂರ್ಣ, ಅದು ಪೂರ್ಣ ಅನಿಸಿಕೊಳ್ಳೋದಿಲ್ಲ. ಅಂತಹ ಗುರುವೇ ಸಾಕ್ಷಾತ್ ಪರಬ್ರಹ್ಮ. ಅಂತಹ ಗುರುವಿಗೆ ವಂದಿಸುತ್ತಾ ದಾಸರ ಈ ಸಭೆಯಲ್ಲಿ, ದಾಸರ ಅಂದರೆ ಕನಕದಾಸರ ಜಯಂತಿಯ ಈ ಸಭೆಯಲ್ಲಿ ಆಸೀನರಾಗಿರುವ ಗಣ್ಯಾತಿ ಗಣ್ಯರೇ, ಪೂಜ್ಯ ಮಹನೀಯರೇ, ಎಲ್ಲ ಹಿರಿಯರೇ, ಕನಕದಾಸರ ಭಕ್ತ ಮಹಾಶಯರೇ, ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳು. ಇದು ಕನಕದಾಸರ ಜಯಂತಿಯ ಮೊಟ್ಟ ಮೊದಲಿಗೆ, ಇದು kanakadasa jayanthi ಮೊಟ್ಟ ಮೊದಲಿಗೆ ಮಹಾನ್ ಕವಿ, ಸಂತ, ತತ್ವಜ್ಞಾನಿ, ಸಂಗೀತಗಾರ, ದಾರ್ಶನಿಕ ಕನಕದಾಸರ ಜಯಂತಿಯ ಶುಭಾಶಯಗಳು. ಕನಕದಾಸರ ಕೀರ್ತನೆಗಳು ಸರ್ವಕಾಲಕ್ಕೂ ಸಲ್ಲುವಂತಹವು. ಇವರ ಉಪಭೋಗ ಕೀರ್ತನೆಗಳು ಇಂದಿಗೂ ಪ್ರಸಿದ್ಧಿಯನ್ನ ಪಡೆದಿವೆ. ನೆಕ್ಸ್ಟ್ ಲೈನಲ್ಲಿ ಇವರು ಕಾಗಿನೆಲೆ ಬಳಿ ಜನಿಸಿ ಶತಾಯುಷಿಗಳಾಗಿ ಬದುಕಿದರು. ನೋಡಿ, ಇವರು ಕಾಗಿನೆಲೆ ಬಳಿ ಜನಿಸಿ ಶತಾಯುಷಿಗಳಾಗಿ ಬದುಕಿದರು. ಜಾತಿ, ಮತ, ಧರ್ಮ, ಪ್ರದೇಶ, ಭಾಷೆಯಿಂದ ದೂರ ಉಳಿದವರು ಇವರು. ಚೆನ್ನಕೇಶವನ ಭಕ್ತಿಯನ್ನ ಸುಲಭ ಕನ್ನಡದಲ್ಲಿ ಬೋಧಿಸಿದರು. ಕರ್ನಾಟಕದ ಪ್ರಮುಖ ಹರಿದಾಸರು ಯಾರು? kanakadasaru. ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸಿದ್ದಾದ್ಮೇಲೆ ಇದು ಕನಕದಾಸರ ಜಯಂತಿ ಅಂತ ಹೇಳ್ತಾ ಮೊಟ್ಟ ಮೊದಲಿಗೆ ಮಹಾನ್ ಕವಿ, ಸಂತ, ತತ್ವಜ್ಞಾನಿ, ಸಂಗೀತಗಾರ, ದಾರ್ಶನಿಕ ಕನಕದಾಸರ ಜಯಂತಿಯ ಶುಭಾಶಯಗಳು ಅಂತ ಹೇಳಿ, ಅದಾದ ನಂತರ ಕನಕದಾಸರ ಕೀರ್ತನೆಗಳು ಸರ್ವಕಾಲಕ್ಕೂ ಸಲ್ಲುವಂತಹವು. ಇವರ ಉಪಭೋಗ ಕೀರ್ತನೆಗಳು ಇಂದಿಗೂ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದಾವೆ. ಅದಾದ ನಂತರ ಇವರು ಜನಿಸಿದ್ದು ಎಲ್ಲಿ? ಕಾಗಿನೆಲೆ ಬಳಿ ಜನಿಸಿದರು. ಹಾಗೆಯೇ ಶತಾಯುಷುಗಳು ಅಂದರೆ ಇವರು 100 ವರ್ಷಗಳ ಕಾಲ ಬದುಕಿದ್ರು. ಹಾಗೆಯೇ ಜಾತಿ, ಮತ, ಧರ್ಮ, ಪ್ರದೇಶ, ಭಾಷೆಯಿಂದ ದೂರ ಉಳಿದಿದ್ರು. ಚೆನ್ನಕೇಶವನ ಭಕ್ತಿಯನ್ನ ಸುಲಭವಾದಂತಹ ಕನ್ನಡ ಭಾಷೆಯಲ್ಲಿ ಬೋಧಿಸಿದರು. ಕರ್ನಾಟಕದ ಪ್ರಮುಖ ಹರಿದಾಸರು ಇವರು ಯಾರು? kanakadasaru. ಮುಂದೆ ಹೋಗ್ತಾ ಭಕ್ತಿ ಚಳುವಳಿಯ ಪ್ರಮುಖ ವ್ಯಕ್ತಿ, ಕರ್ನಾಟಕದಲ್ಲಿ ಭಕ್ತಿ ಸಾಹಿತ್ಯವನ್ನ ಉಣಬಡಿಸಿದವರು, ಕನ್ನಡ ಸಾಹಿತ್ಯಕ್ಕೆ ಮಹತ್ತರವಾದ ಕೊಡುಗೆಯನ್ನ ನೀಡಿದ್ದಾರೆ kanakadasaru. ಅದಕ್ಕೆ ಉದಾಹರಣೆ ಅವರ ಶ್ರೇಷ್ಠ ಕೃತಿಗಳಾದ ಹರಿಭಕ್ತಿ ಸಾರ, ಮೋಹನ ತರಂಗಿಣಿ, ರಾಮಧಾನ್ಯ ಚರಿತ್ರೆ ಹಾಗೂ ನಳಚರಿತ್ರೆ. ಮಹಾನ್ ಸಂತನ ಜನ್ಮದಿನವನ್ನು ನಾವಿಂದು ಆಚರಿಸುತ್ತಿದ್ದೇವೆ. ನೆಕ್ಸ್ಟು, ಈ ಮಹಾನ್ ಸಂತನಿಗೆ ಗೌರವ ಸಲ್ಲಿಸಲು ಕರ್ನಾಟಕ ಸರ್ಕಾರವು ಈ ದಿನವನ್ನು ರಾಜ್ಯ ರಜಾದಿನವಾಗಿ ಆಚರಿಸುತ್ತದೆ. ರಾಜ್ಯಾದ್ಯಂತ ಶಾಲೆ, ಕಾಲೇಜು, ಕಚೇರಿ, ಸಂಘ ಸಂಸ್ಥೆಗಳು ಅವರ ಜನ್ಮದಿನವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಇಷ್ಟು ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು, ಧನ್ಯವಾದಗಳು. ಇದಾಗಿದೆ ಸ್ನೇಹಿತರೆ, ಕನಕದಾಸ ಜಯಂತಿಯ ಪರವಾಗಿ ಕನಕದಾಸರನ್ನ ಕುರಿತು ಮಾಡಬಹುದಾದಂತಹ ಅತ್ಯಂತ ಸರಳ ಪುಟ್ಟ ಭಾಷಣ. ಧನ್ಯವಾದಗಳು.